Hey guys, welcome back to my channel MuttuKavya Vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದ್ರೆ ಇವತ್ತು ಫುಲ್ ಬೋರಿಂಗ್ ಅಂತ ಆಗದ್ಬಿಟ್ಟೈತಿ. ಯಾಕಂದ್ರೆ ಅವರು ಊರಿಗೆ ಹೋಕ್ಕೇನಂತ ಹೋಗ್ಯಾರ, ಹೋಕ್ಕೇನಂತ ಹೋಗಿಲ್ಲ, ಹೋಗೇ ಬಿಟ್ಟಾರ. ಹೀಗಾಗಿ ಸ್ವಲ್ಪ ಮನ್ಯಾಗ ನನ್ಗೆ ಸೊ ಭಾಳ ಬೇಜಾರಾಗತೈತಿ ಇವತ್ತಂತೂ. 8 ದಿನ ಜೊತೆ ಇದ್ದ ಇವತ್ತು ಹೋಗ್ಯಾರ ಅಂದ್ರೆ ನಾಳೆ ನಾನು ಅಲ್ಲೇ ಹೋಗೋದಾಗ್ತೈತ್ರಿ. ಯಾಕಂದ್ರೆ ಒಂದು ಸರ್ಪ್ರೈಸ್ ಐತಿ. ಅದು ಏನಪ್ಪ ಅಂದ್ರೆ ನಮ್ಮ ಮನೆಯವ್ರ ಬರ್ಡೇ ಅದೈತಿ. ಅದ್ರ ಸಲುವಾಗಿ ನೋಡಬೇಕು ಏನು ಗಿಫ್ಟ್ ಕೊಡ್ಬೇಕಂತೇಳಿ ನನಗಂತೂ ಗೊತ್ತಾಗತ್ತಿಲ್ಲ. ಬಟ್ ಇನ್ನೊಂದು ವಿಷಯ ಏನಂದ್ರೆ ಗಿಫ್ಟ್ ಅಂತೂ ಅವ್ರಿಗೆ ಸರ್ಪ್ರೈಸ್ ಆಗಿರ್ಬೇಕು. ಕೊಡೋದು ಗೊತ್ತೈತಿ, ಬಟ್ ಇದನ್ನ ಕೊಡ್ತೇನಂತ ಏನು ಗೊತ್ತಿಲ್ಲ ಅವ್ರಿಗೆ. ನೋಡೋಣಂತ, ಇಷ್ಟು ಕೂಡ ಚಾಯ್ಸ್ ಮಾಡೋಣ್ರಂತ. ಏನು ಕೊಡ್ಬೋದು ಸ್ವಲ್ಪ ಗೆಸ್ ಮಾಡಿ ಹೇಳ್ರಿ ನನಗೂ ಸ್ವಲ್ಪ. ಅಂದ್ರೆ ನನ್ಗೆ ಅಷ್ಟೊಂದು ಇಮ್ಯಾಜಿನೇಷನ್ ಇಲ್ಲ. ಅದ್ರ ಸಲುವಾಗಿ ನಿಮ್ಗೆ ಕೇಳಾಕತ್ತೀನಿ ನಾನು. ಏನೇನು ಅಂದ್ರೆ ಹ್ಯಾಪಿ ನ್ಯೂ ಇಯರ್ ಅವತ್ತು ಅವ್ರ ಬರ್ಡೇ, ಹ್ಯಾಪಿ ನ್ಯೂ ಇಯರ್ದಾಗ ಏನು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಏನು ಬರ್ಡೇಗೆ ಯಾವ ಥರ ಗಿಫ್ಟ್ ಆದ್ರೆ ಸೆಟ್ ಇರ್ತೈತಿ ಅಂತೇಳಿ ನನ್ಗೆ ಅರ್ಥ ಆಗತ್ತಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಎಲ್ಲರೂ ಒಂದೊಂದಾಗಿ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಯಾರು ನೋಡ್ತೀರಿ ಅವ್ರು ಕಮೆಂಟ್ ಮಾಡಿ ಹೇಳ್ರಿ, ಏನು ಕೊಟ್ಟರೆ ಚಂದ ಇರ್ತೈತಿ, ಸಪ್ರೇಟ್ ಡಿಫ್ರೆಂಟ್ ಆಗಿರೋದು ಏನಾದರೂ ಹೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಇದನ್ನು ಅವ್ರ ಫಸ್ಟ್ ಬರ್ಡೇಗೆ ನಾನು ಕೊಟ್ಟಿದ್ದು, ಬಟ್ ಇದಲ್ಲ, ಇದು ಅವ್ರ ಫ್ರೆಂಡ್ ಕೊಟ್ಟಿದ್ದದು, ನಾನು ಅದನ್ನು ಕೊಟ್ಟಿದ್ದೆ. ಬಟ್ ಅವ್ರ ನಾನು ಫಸ್ಟಿಗೆ ಬಂದಾಗ ಕೊಟ್ಟಿದ್ದು ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅದನ್ನು ವಿಡಿಯೋ ನಾನು ನಿಮ್ಗೆ ಹಾಕೀನಿ ನಾನು ಒಮ್ಮೆ ಮಾಡಿಕಾರ ನೋಡಿರಿ, ಇದನ್ನು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಈ ಸತಿನೂ ಏನಾದರೂ ಗಿಫ್ಟ್ ಕೊಡಲೇಬೇಕಂತೇಳಿ ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟೇನಿ. ಯಾಕಂದ್ರೆ ನನ್ನ ಬರ್ಡೇಗಂತೂ ಏನು ಅಷ್ಟೊಂದು ಇದಿರೋಕ್ಕಿಲ್ಲ. ಈ ವರ್ಷ ಅವ್ರು ನನ್ನ ಬರ್ಡೇಗೆ ಭಾರಿ ಇದಾದಂಥ ಗಿಫ್ಟ ಕೊಟ್ಟಿದ್ರು. ಅದೇನಪ್ಪ ಅಂದ್ರೆ ಇಲ್ಲೈತೆ ನೋಡಿರಿ. ಈಗ ಒಮ್ಮೆ ವಿಡಿಯೋ ಮಾಡಿ ಹಾಕೇನಿ ನಾನು ನಿಮ್ಗೆ.
ಭಾರಿ ಚಂದ ಇತ್ತದ ತಾಜ್ ಮಹಲ್. ಈ ಟೈಪ್ ಗಿಫ್ಟ್ ಕೊಟ್ಟಾರ ಅವರು. ಬಟ್ ನಾನು ಯಾವ ಟೈಪ್ ಕೊಡ್ಬೇಕಂತ ಗೊತ್ತಾಗತ್ತಿಲ್ಲ ನನಗೆ. ಏನು ಕೊಡಬೇಕು ಅಂತ ಅರ್ಥ ಆಗತ್ತಿಲ್ಲ. ಬಟ್ ಎಲ್ಲರೂ ಪ್ಲೀಸ್ ಹೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಎಷ್ಟು ಕ್ಯೂಟ್ ಐತಲ್ರಿ ಇದು ತಾಜ್ ಮಹಲ್. ಮಿನಿ ತಾಜ್ ಮಹಲ್ ಅನ್ನಿಸ್ಬೋದು. ಭಾಳ ಫುಲ್ ಇಷ್ಟ ಆಗ್ಬಿಟ್ಟೈತಿ ಇದಂತ. ಬೆಸ್ಟ್ ವಿಶಸ್ ಅಂತೇಳಿ ಕೊಟ್ಟಿದ್ರು ಅವರು. ಬಟ್ ನೋಡೋಣಂತ, ನಾನು ಯಾವ ಟೈಪ್ ಕೊಡೋದಾಗ್ತೈತಿ ಅಂತ ನನಗೆ ಗೊತ್ತಿಲ್ಲ. ಹಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಈಗಿನ ಕೆಲಸ ಅಂತೂ ಭಾಳ ಐತಿ ಮನೆಯಾಗಿಂದ. ನಾಳೆ ಹೋಗೋದಾದ್ರೆ ಅರ್ಬಿ ಎಲ್ಲ ತಯಾರು ಮಾಡಿ ಇಟ್ಕೋಬೇಕು ನಾನು. ಮತ್ತು ಟ್ರಾವೆಲಿಂಗ್ ವಿಡಿಯೋ ಬರೋದೈತಿ ನಾನು ನಿಮ್ಗೆ. ನನ್ನ ಒಂದು ಲೈಫ್ ರುಟೀನ್ ಒಳಗೆ ಇಷ್ಟೊಂದು ಟ್ರಾವೆಲ್ ಆಕತಿ ಈ ವರ್ಷ, ಈ ತಿಂಗಳದಾಗ ಅಂಥೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ಏನು ಅಷ್ಟೊಂದು ಟ್ರಾವೆಲಿಂಗ್ ಆಗಲ್ಲ ಬಿಡು ಈ ವರ್ಷ ಅಂತೂ, ಮುಂದಿನ ವರ್ಷ ಏನಾಗ್ತಿತ್ತು ಅದ ಹತ್ತಿ ಬಿಟ್ಟೈತೆ ನನಗೆ. ಈ ವರ್ಷ ಇಷ್ಟೊಂದು ಟ್ರಾವೆಲ್, ಈ ತಿಂಗಳದಾಗ ಇಷ್ಟೊಂದು ಟ್ರಾವೆಲ್ ಮಾಡೇನ ಅಂತ ನನಗೂ ನಂಬಕ್ಕಾಗವಲ್ತು. ಯಾಕಂದ್ರೆ ನನ್ನ ಅಚಾನಕ್ಲಿ ಏನೇನೋ ಡಿಸೈಡ್ ಆಗ್ತಾವ. ಫಸ್ಟ್ ಆಫ್ ಆಲ್ ಒಕ್ಕಡಿಗತ್ರಿಗೆ ಹೋಗೋದಾತ, ಆಮೇಲೆ ಇದಕ್ಕೆ ಗೊಡ್ಚಿ ಜಾತ್ರೆಗೆ ಹೋಗೋದಾತ, ಆಮೇಲೆ ನೆಕ್ಸ್ಟ್ ಈಗ ಇದಕ್ಕೆ ಹೋಗೋದಾಗೈತಿ. ಏನಪ್ಪ ಅದು, ತುಮಕೂರಿಗೆ. ತುಮಕೂರಿಗೆ ಹೋಗಿ ಅಲ್ಲೆಲ್ಲ ಬರ್ಡೇ ಸೆಲೆಬ್ರೇಷನ್ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಎಲ್ಲ ವಿಶ್ ಮಾಡಿ ಬರ್ಬೇಕಂತೇಳಿ ಐತಿ. ಬಟ್ ನಾಳೆಯಿಂದ ನಾನು ಸ್ವಲ್ಪ ಹುಷಾರಾಗಿ ಹೋಗಿ ಬರ್ಬೇಕು. ಯಾಕಂದ್ರೆ ಬರೀ ಟ್ರಾವೆಲಿಂಗ್ ಟ್ರಾವೆಲಿಂಗ್ ಆಗೈತಲ್ರಿ, ಸ್ವಲ್ಪ ಕೂಲ್ ಆಗ್ಬೇಕಂತಿತ್ತು. ಬಟ್ ಆಗೋದಿಲ್ಲ ಈಗ, ಕೂಲ್ ಆಗಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಮನ್ಯಾಗ ಕುಂತ್ರೆ ವಿಶ್ ಮಾಡಕ್ಕೆ ಯಾರು ಬೇಕಲ್ರಿ. ಅದ್ರ ಸಲುವಾಗಿ ಪಾಪ ಅವ್ರಿಗಂತೂ ಯಾರೂ ವಿಶ್ ಮಾಡಾರಿಲ್ಲ. ಹಾಗಾಗಿ ನಾನು ವಿಶ್ ಮಾಡಾಕ ಹೊಂಟೇನಿ. ಯಾಕಂದ್ರೆ ನಾನು ಫಸ್ಟ್ ವಿಶ್ ಮಾಡಿದ್ದು. ಎಲ್ಲೇ ನೋಡ್ರಿ, ಬರೀ ಫಸ್ಟ್ ಯಾರಿಗೆ ಯಾರಿಗಂತಲ್ಲ, ಅವ್ರಿಗೆ ಮಾತ್ರ ನಾನು ಫಸ್ಟ್ ವಿಶ್ ಮಾಡ್ಬೇಕಂತೇಳಿ ನನ್ನ ಆಸೆ ಇತ್ತು. ಬಟ್ ವಿಶ್ ಮಾಡಿ ಆಗೈತಿ ಈಗ. ಅಡ್ವಾನ್ಸ್ ವಿಶ್ ಮಾಡೇನಿ. ಬಟ್ ನಾನು ಫಸ್ಟ್ ಅನ್ಕೋತೀನಿ. ಬಟ್ ಅವ್ರಿಗೆ ಯಾರ್ಯಾರು ಮಾಡ್ಯಾರೋ ಗೊತ್ತಿಲ್ಲ. ಒಟ್ಟದ ನೋಡೋಣಂತ, ಯಾರ್ಯಾರು ವಿಶ್ ಮಾಡ್ಯಾರ ಕೇಳೋಣಂತ. ನನ್ನ ಪ್ರಕಾರ ನೋಡೋಣ್ರಂತ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾತೇನೆ ನಾನು. ಯಾಕಂದ್ರೆ ಇನ್ನೂ ಕೆಲಸನೂ ಐತಿ, ಅದ್ರ ಸಲುವಾಗಿ ಎಂಡ್ ಮಾಡಾಕತ್ತೀನಿ. ಹಂಗೆ ನಾಳೆ ಫುಲ್ ಲೆಂತಿ ವಿಡಿಯೋ ಬರೋದೈತಿ, ಟ್ರಾವೆಲಿಂಗ್ ಅಲ್ರಿ, ಅದ್ರ ಸಲುವಾಗಿ. ಓಕೆ, ಪ್ಲೀಸ್ ವಾಚ್ ಮಾಡಿರಿ ಅಂತ ಹೇಳ್ತಾ ಬಾಯ್.